ಒಬ್ರು ಪೇಷಂಟ್ ಬಂದಿದ್ರು, ಪಾಪ ಅವರು ಹಸ್ಬೆಂಡ್ IT field ನಲ್ಲಿ ಇರೋದು. ಅಂಡ್ ಇಡೀ ರಾತ್ರಿ ಎಲ್ಲ ವರ್ಕು ಇದು ಅಂತ ಹೇಳಿ ರಾತ್ರಿ ಎಲ್ಲ ನಿದ್ದೆಗೆಡೋದು, ಹಗಲೆಲ್ಲ ವೀಕೆಂಡ್ ಬಂದ್ರೆ ಮಲ್ಗೋದು, ಈ ತರ ಆಗ್ತಾ ಇದೆ. ತುಂಬಾ ಲೈಫ್ ನಲ್ಲಿ ಡಿಸ್ಟರ್ಬ್ ಆಗ್ತಾ ಇದೆ ಅಂದ್ರು. So which number can I suggest ಅಂತ ಅವರಿಗೆ.
<laughs>
ಮನೆಯಲ್ಲಿ ಇಂಬ್ಯಾಲೆನ್ಸ್ ಆಗ್ತಾ ಇದೆ ಅಂತ ಪಾಪ ಬಂದಿದ್ರು.
They choose. ಇವಾಗ ನಾನು ಅದನ್ನೇ ಹೇಳೋದು, ಒಂದು ಕಾನ್ಶಿಯಸ್ನೆಸ್ ಅಂತೇಳಿ ಅರಿವೇ ಗುರು ಅಂತ ಒಂದ್ 2-3 ವಿಡಿಯೋಸ್ ಮಾಡಿದ್ವಿ ನಾವು, ನಿಮ್ ನೆನಪಿರ್ಬೋದು TM ಕ್ಲಾಸಲ್ಲಿ. ಸೊ ನಾನು ಹೇಳೋದಿಷ್ಟೇ, ನೀವೇನ್ ಮಾಡ್ತೀರಂತ ನಿಮ್ಗೆ ಕಾನ್ಶಿಯಸ್ನೆಸ್ ಇಲ್ಲ ಅಂತಂದ್ರೆ, so how can you lead the life? Problem ಎಲ್ರಿಗೂ ಆಗ್ತಿರೋದಿದೆ. ಸಾಫ್ಟ್ವೇರ್ ಇಂಜಿನಿಯರ್ ಆಗಿರ್ಬೋದು, ಹಾರ್ಡ್ವೇರ್ ಇಂಜಿನಿಯರ್ ಆಗಿರ್ಬೋದು, ಡಾಕ್ಟರ್ಸ್ ಆಗಿರ್ಬೋದು, ಇವನ್ ರೈತರಾಗಿರ್ಬೋದು. ಬಟ್ ತುಂಬಾ ಜನ ಅರಿವಿಲ್ದಂಗೆ ಜೀವನ ಮಾಡ್ತಿದ್ದಾರೆ. ಸೊ that's what ನಾವು ನೆಕ್ಸ್ಟ್ ನಾವು ಬುಕ್ ಬರ್ತಾ ಇರೋದೇ ಇನ್ ಅಂಡ್ ಯಾಂಗ್ ಪ್ರಿನ್ಸಿಪಲ್ ಮೇಲೆ. ಯಾವಾಗ ಮಲ್ಬೇಕು, ಯಾವಾಗ ಊಟ ಮಾಡ್ಬೇಕು, ಯಾವಾಗ ಏನ್ ಕೆಲಸ ಮಾಡ್ಬೇಕಂತ.
ಕರೆಕ್ಟ್.
ಸೊ ನೆಕ್ಸ್ಟ್ ಮಂತ್ ಅಲ್ಲಿ ಸೆಪ್ಟೆಂಬರ್ ಅಲ್ಲಿ TM part 1 book already ಬರೀತಾ ಇದ್ದಾರೆ. ನಾನು ಹೇಳೋದಿಷ್ಟೇ, it's very simple. ನೀವು ಆರೋಗ್ಯವಾಗಿರ್ಬೇಕು ಅಂದ್ರೆ ನೇಚರ್ನ ಫಾಲೋ ಮಾಡ್ಬೇಕು. ಸೊ ನೇಚರ್ ವೆರಿ ಕ್ಲಿಯರ್ ಆಗಿ ಹೇಳ್ತಾ ಇದೆ, ಸಂಜೆ 6 ಗಂಟೆ ಮೇಲೆ ಪ್ರಕೃತಿ ರೆಸ್ಟಿಗೆ ಹೋಗುತ್ತೆ.
ಅದು ನಿಜ.
ಅಟ್ಲೀಸ್ಟ್ 6 ಗಂಟೆ ಆಗಿಲ್ಲ ಅಂದ್ರೆ 8 ಗಂಟೆಗೋ 9 ಗಂಟೆ ಒಳಗಡೆ ನಿಮ್ಮ ಎಲ್ಲಾ ಕೆಲಸಗಳನ್ನ ಮುಗಿಸಿ ರಿಲ್ಯಾಕ್ಸ್ ಆಗಿ. 11 ಗಂಟೆ 12 ಗಂಟೆ ಆದ್ರೂ ಮೊಬೈಲು ಲ್ಯಾಪ್ಟಾಪ್ ಇಟ್ಕೊಂಡು ಕೂತ್ಕೋತೀರಂದ್ರೆ ಅದೇನಾಗತ್ತಂದ್ರೆ ನಿಮ್ಮ ಬೋನ್ ಡೆನ್ಸಿಟಿ ಕಡಿಮೆ ಆಗ್ತಾ ಹೋಗುತ್ತೆ. ಬಾಡಿನಲ್ಲಿ ಬೋನ್ ಡೆನ್ಸಿಟಿ ಬರಬೇಕು ಅಂದ್ರೆ ಕೂಲ್ ಇರಬೇಕು, ತಂಪು ಇರಬೇಕು. ಸೊ ಯಾವಾಗ ನೀವು ರಾತ್ರಿ ಕೆಲಸ ಮಾಡ್ತಾ ಹೋಗ್ತಿರೋ, day by day, day by day it reduces bone density. ಯಾವಾಗ ಬೋನ್ ಡೆನ್ಸಿಟಿ ಕಮ್ಮಿ ಆಗುತ್ತೋ ಸ್ಪರ್ಮ್ ಕ್ವಾಲಿಟಿ, ಎಗ್ ಕ್ವಾಲಿಟಿ ಎಲ್ಲ ಕಡಿಮೆ ಆಗುತ್ತೆ. ನಿಮ್ಮ ಮನಸ್ಸಿಗೆ ಇರಿಟೇಷನ್ ಆಗುತ್ತೆ, ಸ್ಟ್ರೆಸ್ ಆಗುತ್ತೆ. ಸುಮಾರು ಕಾಯಿಲೆಗಳು ಒಂದೊಂದೊಂದೊಂದೊಂದು ಅಡ್ಜಸ್ಟ್ ಆಗೋದು ಯಾವಾಗ ಅಂದ್ರೆ ನಿಮ್ಮಲ್ಲಿ ಶುಕ್ರಧಾತು ಅಂದ್ರೆ ವೀರ್ಯಧಾತು ಕಡಿಮೆ ಆದಾಗ ಎಲ್ಲಾ ತರದ ಕಾಯಿಲೆಗಳು ಕಾಣಿಸ್ಕೊಡುತ್ತೆ. ಸೊ ಹಾಗಾಗಿ ಜನರಿಕ್ ತಪ್ಪುಗಳನ್ನ ಹೀಲರ್ ಆಗಿರ್ಬೋದು, ಪೇಷಂಟ್ ಆಗಿರ್ಬೋದು, ಜನರಿಕ್ ತಪ್ಪನ್ನ ಯಾರು ಮಾಡಬೇಡಿ. ಬಾಡಿಗೆ ವಾಕಿಂಗು, ಯೋಗ ಎಷ್ಟು ಇಂಪಾರ್ಟೆಂಟು, ನಿದ್ದೆನೂ ಅಷ್ಟೇ ಇಂಪಾರ್ಟೆಂಟ್. ಟ್ರೈ ಟು ಸ್ಲೀಪ್ 10, 10:30ಗೆ ಮಲಗೋದಕ್ಕೆ ಟ್ರೈ ಮಾಡಿ. 11 ಗಂಟೆಯಿಂದ 3 ಗಂಟೆ, this is the time for detoxification. 11ರಿಂದ 3 ನಿಮ್ಮ ಹೊಟ್ಟೆ ಖಾಲಿ ಇರಬೇಕು, ತಲೆನೂ ಖಾಲಿ ಇರಬೇಕು, ಅಂದ್ರೆ ಸಂಪೂರ್ಣವಾಗಿ ನಿದ್ದೆಯಲ್ಲಿರ್ಬೇಕು. ಅದನ್ನ ಮಾಡಿದಾಗ ಆಟೋಮೆಟಿಕ್ ಆಗಿ ನಿಮ್ಗೆ ಯಾವ ಡಾಕ್ಟ್ರು ಬೇಡ, ಯಾವ ಮೆಡಿಸಿನ್ ಬೇಡ, ಬಾಡಿನೇ ರೆಡಿ ಮಾಡ್ಕೊಳುತ್ತೆ. ಇವಾಗ ಸಾಫ್ಟ್ವೇರ್ ಇಂಜಿನಿಯರ್ಸ್ ಎಲ್ಲ ಹೌಸ್ ವೈಫ್ನು 12-1 ಗಂಟೆ ಮಲಗ್ತಿದ್ದಾರೆ, ಏನ್ ಕೆಲ್ಸನೋ ಗೊತ್ತಿಲ್ಲ, ಸುಮ್ನೆ ಮೊಬೈಲು ಟಿವಿ ಅಂದ್ಕೊಂಡು ಸಿಂಪ್ಲಿ ಅವೆಲ್ಲ ಎನರ್ಜಿನ ಡ್ರ್ಯಾಗ್ ಮಾಡ್ತವೆ. ಮೊಬೈಲ್ ಇರೋದು ಕಮ್ಯುನಿಕೇಶನ್ಗೆ, ಈ ತರ ಏನೋ ಕ್ಲಾಸ್ ಅಟೆಂಡ್ ಮಾಡೋದು, ಏನೋ ಲೈಫ್ ಸ್ಕಿಲ್ಸ್ ಇಂಪ್ರೂವ್ ಮಾಡ್ಕೊಳೋದಕ್ಕೆ. ಅದು ಬಿಟ್ಬಿಟ್ಟು ಅದೇ ರೀಲ್ಸ್ನ ಅದೇ ರೀಲ್ಸ್ನ ಮತ್ತೆ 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 ನೋಡ್ತಾ ಇದ್ರೆ ಅಂದ್ರೆ, so you are spending your essence ಅಲ್ವಾ?
ಹೌದು ಸರ್, ಕರೆಕ್ಟ್.
ಹಾಗಾಗಿ ನಿಮ್ಮ ಹತ್ರ ಯಾರೇ ಪೇಷಂಟ್ ಬಂದ್ರೆ ಹೇಳಿ, ಬಾಡಿಗೆ ರೆಸ್ಟ್ ಕೊಡೋದು.
ಅದು ಪೇಷಂಟ್ ಬಂದಿಲ್ಲ ಸರ್, ಆಕ್ಚುಲಿ ಆ ಪೇಷಂಟ್ ಇಂದ ಮನೆ ಜನಕ್ಕೆ ತೊಂದರೆ ಆಗ್ತಾ ಇದೆ. ನಾವು ಮನೆಯಲ್ಲಿ ಯಾವ ನಂಬರ್ ಹಾಕೊಳ್ಳೋಣ ಅಂತ ಹೇಳಿ ಬಂದಿದ್ರು.
So number 5 yellow colour.
ನಂಬರ್ 5 ಎಲ್ಲೋ ಕೊಟ್ಲಾ? ಹಾ.
That improves the consciousness. ಅಂದ್ರೆ ನಾವ್ ಏನ್ ಮಾಡ್ತೀವಿ ಅಂತ ನಮ್ಗೆ ಅರಿವು ಬರುತ್ತೆ.
ಓಕೆ. ಹಾ, ಓಕೆ.
ತುಂಬಾ ಜನ ದುಡ್ಡಿನಿಂದನೋ ಇನ್ನೊಂದ್ರಿಂದನೋ ಇಲ್ಲ ಯಾವ್ದ್ರಿಂದನೋ ಓಡ್ತಿರ್ತಾರೆ. ತಪ್ಪು ಅಂತ ಹೇಳ್ತಾ ಇಲ್ಲ, ನಮ್ಗೆ ಎಷ್ಟು ಬೇಕು ಜೀವನಕ್ಕೆ.
ಹೌದು ಸರ್.
ಆ ಒಂದು ಕೆಲಸ ಆಗಿರ್ಬೋದು, ಇನ್ನೊಂದು ಏನೇ ಗುರಿ ಇರ್ಬೋದು, ಎನಿಥಿಂಗ್. ಸೊ ನಾನ್ ಹೇಳೋದಿಷ್ಟೇ, ನೀನ್ ಏನೇ ಮಾಡಿದ್ರು ಕಾನ್ಶಿಯಸ್ನೆಸ್ ಇಂದ, ಅಂದ್ರೆ ಅರಿವಿನಿಂದ ಮಾಡ್ಬೇಕು. ಅದಿಲ್ದಂಗೆ ಏನೋ ಮಾಡ್ತಾ ಇದೀಯ ಅಂದ್ರೆ ನಂಬರ್ 5 ಎಲ್ಲೋ ವರ್ಕ್ ಆಗುತ್ತೆ. So thank you very much. So ನಾನು ಹೇಳೋದಿಷ್ಟೇ, ತುಂಬಾ ಜನ ಹೇಳಿದ ಮಾತು ಕೇಳಲ್ಲ. They think their own, ಅವ್ರದೇ ಇದ್ರಲ್ಲಿ ಇರ್ತಾರೆ, ಏನೋ ಮಾಡ್ತಿರ್ತಾರೆ. ಓಕೆ, ಓಡ್ತಾರೆ ಓಡ್ತಾರೆ ಓಡ್ತಾರೆ, ಅದಕ್ಕಂತ ಅವ್ರಿಗೂ ಗೊತ್ತಿರಲ್ಲ. ಅವ್ರಿಗೆ ಒಂದ್ಸತಿ ನಂಬರ್ 5 ಯೆಲ್ಲೋ ಕಲರ್ ಕೊಡಿ. ಮೊಬೈಲ್ ಸ್ಕ್ರೀನ್ ಎಲ್ಲಾದ್ರೂ ಮಾಡ್ಕೊಳ್ಳಿ, ಕೈಯಲ್ಲಾದ್ರೂ ಬರ್ಕೊಳ್ಳಿ, ಇಲ್ಲ ಅಂತಂದ್ರೆ ಏನಾಗಿ ಒಂದು ರೂಮಲ್ಲಿ ಒಂದು ಶೀಟಲ್ಲಾದ್ರೂ ಬರ್ದಾಕ್ಲಿ. ಅದು ಗಂಡ ಇರ್ಬೋದು, ಹೆಂಡ್ತಿ ಇರ್ಬೋದು, ಮಕ್ಳು ಇರ್ಬೋದು. ನಂಬರ್ 5 ಯೆಲ್ಲೋ, ಅದು ನಿಮ್ಮ ಜೀವನದ ನಡೆ ನುಡಿಗಳಿಗೆ ಒಂದು ಅರಿವನ್ನ ತುಂಬುತ್ತೆ. ನೀವು ಮಾಡೋದು ಸರಿನಾ ತಪ್ಪಂತ ಇನ್ನೊಬ್ಬರನ್ನ ಕೇಳೋದು ಬೇಡ, ನೀವೇ ಅನಲೈಸ್ ಮಾಡ್ತೀರ. ಇದು ಮಾಡ್ಲಾ ಬೇಡ, ಬೇಕಾ, ಎಷ್ಟು ಬೇಕು. You get very ಒಂದು ಕ್ಲಿಯರ್ ಡೈರೆಕ್ಷನ್ ನಿಮಗೆ ನೀವೇ ತಗೋಬೋದು. ಅದಕ್ಕೆ ಬಸವಣ್ಣವ್ರು ಹೇಳ್ತಾರಲ್ವ, ಅರಿವೇ ಗುರು ಅಂತ. ನಿಮ್ಗೆ ಯಾವಾಗ ಅರಿವಿನಿಂದ ಮೂವ್ ಆಗ್ತಿರೋ, ಅರಿವಿನಿಂದ ಜೀವನ ಮಾಡ್ತಿರೋ, ನಿಮ್ಮ ಡಿಸಿಷನ್ಸ್ ನಿಮಗೆ ನೀವೇ ಗುರು ಆಗಿರ್ತೀರ. ಇವತ್ತಿನ ಯುವ ಜನತೆಗೆ, ಇವತ್ತಿನ ವರ್ಕಿಂಗ್ ಪೀಪಲ್ಗೆ ಅರಿವು ಮೂಡಿಸೋದು ತುಂಬಾ ಇಂಪಾರ್ಟೆಂಟ್. ತುಂಬಾ ಜನ ಬೇರೆ ಬೇರೆ ತರ ಅರಿವು ಮೂಡಿಸ್ತಾರೆ, ಬಟ್ ದೇಹದ ಶಕ್ತಿ ಬಗ್ಗೆ ಅರಿವು ಮೂಡಿಸೋರು ಯಾರು ಇಲ್ಲ. ಏನ್ ತಿನ್ಬೇಕು, ಎಷ್ಟ್ ಗಂಟೆ ತಿನ್ಬೇಕು, ಮನೆ ಮಂದಿ ಮತ್ತೆ ಜನದ ಜೊತೆ ಹೇಗೆ ನಡವಳಿಕೆ ಮಾಡ್ಕೋಬೇಕು, ಗಂಡನ ಜೊತೆ ಹೇಗಿರ್ಬೇಕು, ಹೆಂಡತಿ ಜೊತೆ ಹೇಗಿರ್ಬೇಕು, ಆಫೀಸಲ್ಲಿ ಕೊಲೀಗ್ ಜೊತೆ ಯಾವ ತರ ಬಿಹೇವ್ ಮಾಡ್ಬೇಕು, ಇದೆಲ್ಲದನ್ನ ಕುಂದರ್ಸ್ಕೊಂಡು ಹೇಳಕ್ಕಾಗಲ್ಲ. ಬಟ್ ಈ ಅರಿವನ್ನ ತರೋಂಥ ಶಕ್ತಿ ನಮ್ಮ ನಂಬರ್ 5 ಎಲ್ಲೋಗಿದೆ ಮಾಡಿ ಅದ್ಭುತವಾಗಿ ವರ್ಕ್ ಆಗುತ್ತೆ. ಸರಿನಾ? ಮತ್ತೆ ಸಿಗೋಣ. ಸೊ ಎಲ್ರಿಗೂ ಗೌರಿ ಗಣೇಶದ ಹಬ್ಬದ ಶುಭಾಶಯಗಳು. Thank you very much. Basava academy ನೋಡ್ಬೇಕಂದ್ರೆ ಜಸ್ಟ್ ಸಬ್ಸ್ಕ್ರೈಬ್ ಆಗಿ. ಯೂಟ್ಯೂಬ್, ಫೇಸ್ಬುಕ್, ಇನ್ಸ್ಟಾಗ್ರಾಮ್ ಅಲ್ಲಿ ನಾವಿದ್ದೀವಿ. ನಮ್ಮ ಉದ್ದೇಶ ಇಷ್ಟೇ, ನೀವು ಮೆಡಿಸಿನ್ ಫ್ರೀ ಆಗ್ಬೇಕು. Thank you very much.